ಅಮ್ಮಣ್ಣಿ, ಪುಟ್ರಂಗಮ್ಮ, ಏ ಬೋಲ್ ಚೆನ್ನಾಗಿ ಮಾಡಿದಿರಿ ಕಣೆ ಅಮ್ಮಣ್ಣಿ ದೇವಣಿ ಹಬ್ಬನ. ಆಚೆಗೆಲ್ಲನ ದೀಪ ಹಚ್ಚಿ ಮನೆ ಮ್ಯಾಕೆಲ್ಲ ಲೈಟ್ ಬಿಟ್ಟು ಬೋಲ್ ಚೆನ್ನಾಗಿ ಮಾಡಿದ್ದೀರ. ನಾವು ಸಣ್ಣ ಹುಡುಗರ್ನಾಗೆ ಈಗ ಹಿಂಗೇನ ಮನೆ ಬಾಗ್ಲಿಗೆ ಎರಡ ದೀಪ ಹಚ್ಚಿಕ್ಕಿ ಊದ್ಗಡ್ಡಿ ಹಚ್ಚಿ ಪೂಜೆ ಮಾಡಿ ದೇವಣಿ ಹಬ್ಬ ಮಾಡ್ತಿದ್ವಿ. ಈಗ ಎಲ್ಲಿ ಬರೀ ಪಟಾಕಿ ಬಡಿಯೋದು, ಈಗ ಇಂಥವು ಮಾಡ್ತಾರೆ. ಆದ್ರೂ ಬಹು ಚೆನ್ನಾಗಿ ಕಾಣ್ತೈತೆ ಕಣೆ ಅಮ್ಮಣ್ಣಿ ದೀಪ ಹಚ್ಚಿಕ್ಕಿರೋದು. ಎಲೇ ಹ್ಞೂ ಕಣಲ್ಲ ರಂಗಜ್ಜಿ, ನಮ್ಮ ಇದಾಳಲ್ಲ ನಮ್ಮ ಅಮ್ಮ ಸುಶೀಲಮ್ಮ, ಬೋಲು ಕಾಸ್ಟ್ ಬಿದ್ದು ಮನೆ ಪನೆ ಎಲ್ಲ ಸಾರಿಸಿ ಗುಡಿಸಿ ಎಲ್ಲ ಮಾಡಿ ಹೊಚ್ಕಟ್ ಮಾಡಿ ದೀಪ ಪಾಪ ಎಲ್ಲ ಹಚ್ಚಿ ಕೆರಳಮ್ಮ ಚೆನ್ನಾಗಿ ಮಾಡ್ತಾಳೆ ಹೇಳು. ಚೆನ್ನಾಗಿ ಮಾಡಿದಾಳೆ ಕಣಮ್ಮ. ಇಂಥ ಸೊಸೆ ಪಡೆಯೋಕೆ ಎಷ್ಟು ಪುಣ್ಯ ಮಾಡಿದ್ದ ನೀನು. ನಮ್ಮ ಮನೆಗೂ ಇದ್ದಾವೆ. ಅಯ್ಯೋ ಬಿಡು, ನಂದು ಏನು ಅಲ್ಲ ಕಣೆ ಅಮ್ಮಣ್ಣಿ. ಇಲ್ಲಿ ನೀವೊಂದು ಸಣ್ಣ ಹುಡುಗಿ ಎತ್ತದ ಮಂಜ, ಈ ದೀಪಾವಳಿ ಹಬ್ಬ ಅಂತನ ಎತ್ಲನ ಊರ್ಗೀರಕ್ಕೆ ಕಳ್ಸಿದಿರೇನು? ಎಲ್ಲೂ ಕಾಣ್ತಿಲ್ವಲ್ಲ. ಏ ಪಂಡ್ರ ಪಟ್ಟೆ ಬಾ, ಯಾವ ಊರ್ನ ಕಳ್ಸನ್ಸದೀಕ. ಅವ್ನ್ ಬಿಡ್ದಿಂದಾಗೆ ತೀಕ ಮನೆ ಹಿಡಿಯಲ್ಲ, ಇನ್ನ ಹಬ್ಬದ ದಿನಗಳೊಳಗೆ ಕೇಳ್ಬೇಕೆ. ಅಯ್ಯೋ ಪಟಾಕಿ ತಕೊಂಬರಕ್ಕೆ ಅಂತ ದುಡ್ಡು ಇಸ್ಕೊಂಡು ಹೋದನ್ ಕಣಮ್ಮ. ಇನ್ನ ಅವನ ಮಕ ಕಾಣಿಲ್ಲ, ಅದೆಲ್ಲಿ ಯಾವ ಹುಡುಗರ ಜೊತೆಗೆ ಸೇರ್ಕೊಂಡು ಪಟಾಕಿ ಹೊಡಿತಾವನು ಏನ್ ಕತೆಯೋ ಕಣಜ್ಜಿ. ಅಜ್ಜಿ ಅಜ್ಜಿ ಪುಟ್ರಂಗಜ್ಜಿ ನೋಡಜ್ಜಿ, ಒಂದ್ ಬಾಕ್ಸ್ ಪಟಾಕಿ ತಕೊಂಬಂದಿದೀವಿ. ನಾವ್ ಇವಾಗ ಪಟಾಕಿ ಹೊಡೆದು ಎಲ್ಲ ಡಮೇರ್ ಡಿಮೇರ್ ಅನ್ಸದೇನೆ. ಯಾತದ್ದ ಯಾತದ್ದ ನೀನ್ ಹೇಳಿದ್ದು? ಅಲ್ಲಲ್ಲ ಪಂಡ್ರಪಟ್ಟು, ಈ ಮತಾಪು, ಈ ಸುರ್ಸುರ್ ಬತ್ತಿ ಹೂವಿನ ಕೊಂಡ, ಈ ವಿಷ್ಣು ಚಕ್ರ ಇಂಥ ತಕೊಂಬರಲ್ಲ ಅಂತ ನಾನು ದುಡ್ಡು ಕೊಟ್ಟು ಕಳ್ಸಿರೆ ಎಲ್ಲ ಡಮ್ಮಮ್ಮ ತಂದಿದೀಯ. ಹಾ ಬಾಯಿಲಿ ಹೋಗು, ಆ ಬಾಕ್ಸ್ ಅವನು ಯಾವನವನು ಯಾವನಂಗ ತಕೊಂಬಂದೆ ವಾಪಸ್ ಕೊಟ್ಟು ದುಡ್ಡು ಇಸ್ಕೊಂಬೋಗು. ನಮ್ಗೇನ್ ಬ್ಯಾಡ್ ಪಟಾಕಿ ಡಮ್ಮಂಬ ಇದ್ರಾಗ ಜಾಸ್ತಿನ ನಮಗ್ ಬೇಡ, ನಮಗ್ ಬೇಡ ಅಂತ ಅಂತಂದು ವಾಪಸ್ ಕೊಟ್ಟು ಹೋಗು. ಇಲ್ಲ ನಡಿ, ನಿನಗೆ ನಾಚಿಕೆ ಆದ್ರೆ ನಾನು ಬರ್ತೀನಿ ನಡಿ, ಕೊಟ್ಟು ಅದು ಯಾವನ ಬೇಕು ತಂದಿದ್ದು ದುಡ್ಡು ಇಸ್ಕೊಂಬರೋಣ. ಅಜಯ್ ಇವತ್ತು ಯಾವ್ದಲ್ಲ ತರ ತಕ್ಕ ತೋರಿಸ್ಬಿಟ್ಟು ವಾಪಸ್ ಕೊಡು ಅಂತೈತಿ, ಆಸೆ ಪಾಸೆ ಮಾಡ್ತೈತೆ, ಕಣ್ಣು ಕುಟ್ರೆ ದಳ್ತವೆ ಹೇಳು. ನಾವೇನು ಡಮ್ಮಮ್ಮ ಪಟಾಕಿನ ಕೊಡ್ರಿ ಅಂತ ತಕೊಂಬಂದಿಲ್ಲ. ಆ ಬಾಕ್ಸ್ ಒಳಗೆ ಹೂವಿನ ಕೊಂಡ, ಸುರ್ಸುರ್ ಬತ್ತಿ, ವಿಷ್ಣು ಚಕ್ರ ಎಲ್ಲ ಇರ್ತವೆ. ಅದ್ರ ದೊಡ್ಡ ಡಮ್ಮಂಬವು ಒಂದೆರಡು ಇಕ್ಕಿರ್ತಾರೆ, ಬರೀ ಅವೇ ಕೊಡಲ್ಲ. ಈ ಅಜ್ಜಿ ನೋಡು. ಎಲೇ ಹ್ಞೂ ಕಣೆ ಅಮ್ಮಣ್ಣಿ ಪುಟ್ರಂಗಮ್ಮ, ಹ್ಞೂ ಕಣೆ ಹೇಳಿ. ಈ ಡಬ್ಬದಾಗೆ ಬಾಕ್ಸ್ನಾಗೆ ಎಲ್ಲ ಅವು ಇರ್ತವೆ ಇವು ಇರ್ತವೆ ಹೇಳು. ಬರೀ ಅವನ್ನೇ ಎಲ್ಲಿ ಕೊಡ್ತಾರೆ ಅಮ್ಮಣ್ಣಿ? ಹೇಳದಿ ಹೇಳದಿ ಚಿಕ್ಕಜ್ಜಿ, ನೀನ ಓದಿ ಅರ್ಥ ಆಗಂಗಿ ನನ್ನ ಬೈತೈತೆ ಹಾಕೋನು. ಆಹಾ, ಏ ಚಿಕ್ಕಜ್ಜಿ, ನೀನು ಹಬ್ಬ ಬಾಕಿ ಇದ್ದೆ ಅವ್ನು ಪರ ವಹಿಸ್ಕೊಂಡು ಮಾತಾಡಕ್ಕೆ. ಈ ಡಮ್ಮಂಬ ಹೊಡಿತೀನಿ ಅಂತಾನ ಈ ಹುಡುಗರು ಸಲ್ಲಾಟ್ಕೆ, ಡಮ್ಮಮ್ಮ ಪಟಾಕಿ ಹೊಡಿತೀನಿ ಅಂತಾನ ಹಚ್ಚಿ, ಆಮೇಲೆ ಅಲ್ಲೇ ಪುರ್ನ ಹೊತ್ಕೊಂಡು ಕಣ್ಗೋ ಮೂಗೋ ಬಾಯಿಗ ಎತ್ಕನ ಸಿಡ್ದು, ಏನ ಹೆಚ್ಚು ಕಮ್ಮಿ ಆದ್ರೆ ಯಾರು ಗತಿ? ಇರೋ ಒಂದೊಂದು ಈಗ ಇಂಥ ರೋಸಿ ಕೆಟ್ಟವು ಏನನ ಈ ಊನ ಮಾಡ್ಕೊಂಬಂದ್ರೆ ಯಾರದಿ ನೋಡ್ತಾರೆ? ಇಲ್ಲೇ ಪಾಪ ಮಂಜಣ್ಣ, ನಿಮ್ಮಜ್ಜಿ ಹೇಳ್ತಿರೋದು ನ್ಯಾಯವಾಗೈತೆ ಕಣ. ನೀನು ಪಟಾಕಿ ಹೊಡಿಯಕ್ಕೆ ಹೋಗ್ತೀನಿ ಡಮ್ಮಂಬ ಅಂತಾನ ಇಕ್ಕಿ ಅಲ್ಲೇ ಏನನ ಸಿಡ್ದು ಯಾತ್ಕನ ಏನನ ಹೆಚ್ಚು ಕಮ್ಮಿ ಆದ್ರೆ ಏನೋ ಮಾಡೋದು? ನೀವು ಡಮ್ಮಂಬವೆಲ್ಲ ಹೊಡಿಬೇಡ್ರಪ್ಪ. ನಿಮ್ಮ ಅಪ್ಪ ಕೊಡು. ಈ ತೆಂಗಿನ ತಾಟ್ಕೆ ಅಲ್ಲ ಅಡಿಕೆ ತಾಟ್ಕೆ ಕೋತಿ ಪಾತಿ ಬರ್ತಾವಲ್ಲ, ಅವು ನೋಡ್ಸಕ್ಕೆ ಪಟಾಕಿ ಹಚ್ಚಿ ಹಸಿಯಕ್ಕೆ ಎಲ್ಲ ಬೇಕಾಗ್ತವೇನೋ, ನಿಮ್ಮ ಅಪ್ಪ ಕೊಡಿ ಅಂತಿ. ಆ ಡಮ್ಮಂಬವನ್ನೆಲ್ಲ ಒಂದ್ ಕಡೆ ಕಿಕ್ಕಿ ಈ ಸುರ್ಸುರು ಬತ್ತಿವು ಇಂಥವು ಮಾತ್ರ ಹೊಡಿರಪ್ಪ ನೀವು. ಹ್ಞೂ ಸರಿ ಕಣಜಿ ಚಿಕ್ಕಜ್ಜಿ, ಸರಿ ಸರಿ ಆಯ್ತು. ನಾವು ಡಮ್ಮಂಬವನ್ನೆಲ್ಲ ಹೊಡೆಯಲ್ಲ, ಈ ಸುರ್ಸುರು ಬತ್ತಿ ಕುಟ್ಟ ಪಟಾಕಿ ಒಂದ್ ಮಾತ್ರ ಹೊಡಿತೀವಿ ಹೇಳು. ಅರೆ ಮಂಜುನ ಅಣ್ಣ, ಏ ಡಮ್ಗೆ ಅನ್ನಾಗೆ ಪಟಾಕಿಗೆ ಹೊಡಿಬೇಕು ನಮ್ದುಗೆ, ನಿಮ್ದುಗೆ ಕ್ಯಾ ಹಿಂಗೆ ಮಾತಾಡ್ತೈತೆ. ಲೋ ಲೋಕೆ, ಅವ್ನ್ ಬಾಯಕ್ ಲಕ್ಷ್ಮಿ ಪಟಾಕಿ ಡಮ್ ಅನ್ಸಲ ಹೇಳ್ತೀನಿ. ಆ ಉಜ್ಜಿರ್ ಮುಂದೆ ಹೆಂಗ್ ತೀರಿಸ್ತಾನ ನೋಡು. ಆ ಉಜ್ಜಿರ್ ಮುಂದೆ ಹೇಳಿದ್ನ ನಂಗೆ ಹೊಂತಾನೆ, ಚಿಕ್ಕ ಮುಚ್ಕೊಂಡು ನಿಂತ್ಕೊಂಬ ಕೇಳಲ್ಲ ಅವನಿಗೆ ಪಾಯಸಂಗೆ. ಪಟಾಕಿ ಹೊಡೆಯಂ ಬರ್ರಿ. ಹೂವಿನ ಕೊಂಡ ಕೊಡ್ರಿ ಕೊಡ್ರಿ ಇಲ್ಲಿ ಇಲ್ಲಿ ಇಕ್ಕಿ ಹೊಚ್ಚೇನು ಹೂವಿನ ಕೊಂಡನ. ರೇ ಲೇ ಪಾಪ ಮಂಜಣ್ಣ, ಆ ಪಟಾಕಿನ ಇಲ್ಲಿ ಮನೆ ಮುಂದೆ ಸುಡ್ಬೇಡ್ರಪ್ಪ. ಈ ವಾಗಿ ಬತ್ತೈತ್ ನೋಡು, ನನಗೆ ಕೆಮ್ಮು ಕೆಮ್ಮು ಬತ್ತೈತಿ, ಉಬ್ಸ ಮೊದ್ಲೇನ. ನನ್ನ ಕೈಲಿ ಆಗಲ್ಲಪ್ಪ. ಪಟಾಕಿ ಹೊಗೆ ಕುಡಿದ್ರೆ ಏನಿಲ್ಲ, ನಾನು ಬೆಳಗ್ಗೆ ಅಷ್ಟೊತ್ತಿಗೆ ಹೊಗೆ ಹಾಕಿಸ್ಕೊಂತೀನಿ. ಒಂಚೂರು ಆತತ ತಕೊಂಡೋಗಿ ಅಲ್ಲಿ ಬೀಳೈತ್ ನೋಡು, ಆಗ ಬೀಳ್ದಾಗ ಹೊಡ್ಕೊ ಹೋಗ್ರಿ ಪಟಾಕಿಗಳನ್ನೆಲ್ಲ. ಅಜಯ್, ನಮ್ಮ ಅಂತೆ ಒಡೆಯನ ಅಂತ ತಕೊಂಬಂದ್ರೆ ಒಜ್ಜಿ ಬೀಳಿಗೆ ಕಳಿಸ್ತಾ ಐತಿ. ಹ್ಞೂ ಕಣಪ್ಪ, ಈ ಹೊಗೆ ಕುಡಿದ್ರೆ ನನ್ಗೆ ಆಗಲ್ ಕಣೋ, ಉಬ್ಸ್ಬತ್ತೈತಿ. ಅಲ್ಲಿಗೆನ ಬೀಳ್ದಾಗ ತಕೊಂಡೋಗಿ ಅಲ್ಲಿ ಪಟಾಕಿ ಹೊಡೆದು ಜಾಲ್ದು ಬರ್ಬೇಕು. ಹಾ ಸರಿ ಆತೇಳಮ್ಮ, ನಾ ಮಂತೆಗೆ ಒಡೆಯನ ಅಂತ ತಂದ್ವಿ, ನೀನು ಬೀಳ್ನ ಕಳಿಸ್ತಿದ್ದ. ಆತೇಳು, ಪಟಾಕಿ ಎಲ್ಲ ಹೊಡೆದು ಜಾಲ್ದೆ ಬರ್ತೀವಿ. ಏ ನಡೀರ ಹೋಗೋಣ. ಅರೇ ಮಂಜುನ ಅಣ್ಣ, ಚೆನ್ನಾಗಿದೆ ಚೆನ್ನಾಗಿದೆ ನಿಮ್ದಿಗೆ ಐಡಿಯಾ. ಪುಟ್ಟಿದ್ದ ರಂಗಜ್ಜಿಗೆ ಹೇಳ್ಬಿಟ್ಟು ಇಲ್ಲ, ಬೀಳಿಂದ ಒಳಗೆ ಹೊಡ್ಬಿಟಿ, ಪಟಾಕಿಗೆ ಹೊಡ್ಬಿಡಿ ಅಂತ ಹೇಳ್ಬಿಟಿ. ಅರೆ ಚಲೋ ಚಲೋ ಮಂಜುದಣ್ಣ, ಲೋಕದಣ್ಣ, ಕ್ಯಾ ದೇಖ್ರೆ, ಚಲೋ ಚಲೋ.
ಲೋ ಲೋಕಿ ಪಾಶ, ನೋಡ್ರ ನೋಡ್ರ ಎಂತ ಚೆನ್ನಾಗಿ ಮನೆಗಳ ಮುಂದೆ ಎಲ್ಲ ದೀಪ ಹಚ್ಚಿಕ್ಕಿದಾರೆ. ಪೂರ್ತಿ ಬೆಳಕು ಕಾಣ್ತೈತಿ. ಇಲ್ಲಿ ಬೀಳ್ನ ಯಾರು ಓಡಾಡೋದು ಇಲ್ಲ. ಪಟಾಕಿನೂ ಹೊಡಿಬೋದು. ಹೆಂಗೈತೆ ಐಡಿಯಾ? Super super. ಆಯ್ತು, ಈಗ ಎಲ್ಲರನ್ನ ತಕೊಂಬಂದು ಇಲ್ಲಿಗೆ ಮೂರು ಮೂವರು ಒಂದೊಂದಕ್ಕೆ ಹೂವಿನ ಕುಂಡ ಇಕ್ಕಿ ಮೂವರು ಒಂದೇ ಸತಿ ಹಚ್ಚಾರ. ಸರಿನ್ರಾ? ಹ್ಞೂ ಹ್ಞೂ ಕಣ ಮಂಜ, ಆತು, ಚೆನ್ನಾಗಿರ್ತೈತಿ. ಹ್ಞೂ ತಕೊಬರ್ರ, ಎಲ್ಲ ಹತ್ತಿರಿ. ಅರೇ ಕ್ಯಾಯ ಒಂದಿದಣ್ಣ, ಎಷ್ಟತ್ತಿ ಹತ್ತಿದ್ರು ಹತ್ಕಂತಾನೆ ಇಲ್ಲ. ಏ ತಾಡ್ಕೊಳ್ಳಲ್ಲ ಪಾಶ ಒಂದ್ರ ಓಟ ಅದು ಹೊತ್ಕೊಂಬಕ್ಕೆ ಒಂಚೂರು ಟೈಮ್ ತಾಂತೈತೆ. ಮುಟ್ತಿದ್ದಲ್ಲ ಹತ್ಕೊಂಬಕ್ಕಿದ್ದೆ ನಾನೇ ಪಟಾಕಿನೇ ಒಂದ್ರ ವರ್ಷ ತಾಡ್ಕ ಹತ್ತುತ್ತಿದ್ದಲ್ಲ ಎಲ್ಲ. ನಾವು ಒಂದ್ರ ಒಟ್ಟು ಹಿಂದಕ್ಕೆ ಬರ್ರಿ. ಹ್ಞೂ, ಮಕ್ಕಿಗೆ ಸಿಡಿಸ್ಕೊಂಡಿರ ಆಮೇಲೆ. ಯಪ್ಪ, ಎಂತ ಚೆನ್ನಾಗಿ ಹೊತ್ಕೊಂತದನಲ್ಲ. ಒಳ್ಳೆ ಹೂವ ಹೋದಂಗ್ ಹೂವ ಹೋದಂಗ್ ಮ್ಯಾಕ್ ಹೋಗೋದು ಹಂಗೇನ? ಎಂತ ಚೆನ್ನಾಗಿ ತಲೆನಲ್ಲ ಆಕಿ ಪಾಶ. ಮುಖ ಮಂಜ, ಎಂತ ಚೆನ್ನಾಗಿತ್ ನೋಡು. ಯಪ್ಪ, ಶಾಲಾ ಮಂಜನ ಅಣ್ಣ ಎಷ್ಟು ಊಪರ್ಗೆ ಹೋಗ್ಬಿಟ್ಟಿತ್ತು. ಅರೇ ಬಹುತ್ ಅಚ್ಚ, ಬಹುತ್ ಅಚ್ಚ. ಈಗ ರಾಕೆಟ್ ರಾಕೆಟ್ ಹಚ್ಚೋಣ. ಯಾರು ಹಚ್ತೀರಾ? ನೀವೇ ಯಾರನ್ನು ಹಚ್ತೀರಾ ಇಲ್ಲ ನಾನು ಹಚ್ಲು? ಅರೇ ರಾಕೆಟ್ಗೆ, ಅರೆ ನಮ್ದಿಗೆ ಭಯಾಗೆ ಹಾಕ್ತೈತೆ ಮಂಜಿನ ಅಣ್ಣ. ನಮ್ದಿಗೆ ಫುಲ್ ಡರ್ಗೆ ಹಾಕ್ತೈತೆ. ನಮ್ದಿಗೆ ರಾಕೆಟ್ಗೆ ಎಲ್ಲ ಹಚ್ಚೋದಿಲ್ಲ. ಎರಡನೇ ಕ್ಲಾಸ್ ಹುಡುಗ ರಾಕೆಟ್ ಹಚ್ಚ ಭಯ ಅನ್ಸಲ್ಲ ಪಾಸ. ಹೋಗು, ಎಲ್ಲನ ಎರಡು ಎಮ್ಮೆ ತಗೊಂಡು MBBS ಓದ್ಸು. ಲೋ ಲೋಕಿ, ನೀನೇನು ಹಚ್ತೀಯನ? ನನ್ಗೂ ಯಾಕ ಒಂಚೂರು ಭಯ ಆಗ್ತೈತೆ ಕಣ ಮಂಜ. ಒಂದ್ ಪಟಾಕಿ ಹೊಡಿಯಕ್ಕೆ ಭಯವಾಕೈತೆ ಅಂತಿರಲ್ಲ ಇಬ್ರಾಳೊಂದಾಗಿ. ತೆಗಿರಲೇ, ನೀವೇನ್ ಸರಿ ಇಲ್ಲ ಕಣ್ರ, ಯಾತ್ಕೋ ಬೇಡ ನೀವು. ಆತು, ಬ್ಯಾರೆ ಬೇಕಾದ್ರೆ ಹೊಡಿಯನಂತೆ. ರಾಕೆಟ್ ಒಂದ್ ನೀನೇ ಹೊಡಿಯೋ ಮಂಜ. ನಂಗೂನು ಬೇರೆ ರಾಕೆಟ್ ಹೊಡಿಯೋದು ಅಂತಂದ್ರೆ ಒಂಚೂರೇ ಚೂರು ಭಯವಾಗ್ತೈತೆ ಕಣಲ್ಲಕ್ಕಿ. ಅಯ್ಯ ಕೋಳಿ ಹುಂಜ ನನ್ನ ಮಗನೇ, ನಿನಗೆ ಎದ್ರಿಕೆ ನನ್ನ ಮಗ ನಮ್ಮನ್ ಕೇಳ್ತಾನೆ ಹೊಡಿರ ಹೊಡಿರ ಅಂತ. ಅದಕ್ಕೆ ಏನ ಎದ್ರಿಕೊಂಡು ಇವರೇ ಹೊಡೆದು ಮುಗಿಸ್ಬಿಡ್ಲಿ ರಾಕೆಟ್ನ ಅಂತ ನಮ್ಮನ್ ಕೇಳ್ತಿರೋದು. ನಿಮ್ಮ ಜಿಲೆ ಕೋಳಿ ಹುಂಜ. ಏ ಯಾದ್ರಕ್ಕೇನೂ ಇಲ್ಲ, ಏನೂ ಇಲ್ಲ ಕಣಲ್ಲ ಲೋಕಿ. ಈ ಸಿಂಹಕ್ಕೆ ಯಾವ್ದಲ್ಲ ಭಯ. ಡಮ್ಮಮ್ಮ ಪಟಾಕಿನ ಹೊಡಿತೀನಿ ಅಂತೆ, ಈ ರಾಕೆಟ್ ಹೊಡಿಯಕ್ಕೆ ಭಯ ಇಲ್ಲ ನಂಗೆ. ಏನು ಅಂತಂದ್ರೆ ಈ ಡಮ್ಮಮ್ಮ ಆದ್ರೆ ಹಚ್ಚಿರ ಅಲ್ಲೇ ಇರ್ತವೆ. ಹೊಚ್ಚಿ ಓಡ್ ಬಂದ್ರೆ ಅಲ್ಲಿ ಡಮ್ ಅಂತವೆ. ಈ ರಾಕೆಟ್ ಹಂಗಲ್ವಲ್ಲ, ಇಕ್ಕಿರೆ ಹಚ್ಚಿರೆ ಎಲ್ಗ ಬಂದು ತೂರ್ಬಿಟ್ರೆ ಅಂತ ಭಯ ಅಷ್ಟೇ ಕಣ. ಆಹಾಹಾಹಾ. ಇದಕ್ಕೆ ಈ ಪಸಂದ್ಗೆ ಸಿಂಹ ಸಿಂಹ ಅಂತ ಬಿಲ್ಡಪ್ ಬೇರೆ. ಹೋಗ ಸೆಕೆ ಹೋಗ, ರಾಕೆಟ್ ಹೊಡಿಬೇಕು ಅಷ್ಟೇ ಇವಾಗ. ನಂಗವೆಲ್ಲ ಗೊತ್ತಿಲ್ಲ, ನೀನೇ ಹೊಡಿಬೇಕು ರಾಕೆಟ್ನ. ಸ್ನೇಹಿತರೆ ನೋಡ್ರಿ, ನನ್ನ ಮಗನ್ನ ನಾನೇ ಪಟಾಕಿ ಹೊಡಿಬೇಕು ರಾಕೆಟ್ನ ಅಂತ ಕುಂತಿರೋದ. ವಿಡಿಯೋ ಇಷ್ಟ ಆಗಿದ್ರೆ ಎಲ್ಲರೂ ಲೈಕ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ನೋಡ್ತಿದ್ರೆ sira sogadu YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹೆಂಗನ್ನಿಸ್ತು ಅಂತಾನ ಕಮೆಂಟ್ನ ತಿಳಿಸ್ರಿ. ಅದಕ್ಕಿಂತ ಮುಂದಿನ ಭಾಗ ಬೇಕು ಅಂತಂದ್ರೂ ಕಮೆಂಟ್ನಾಗೆ ತಿಳಿಸ್ರಿ. ಆಮೇಲೆ ಎಲ್ಲರಿಗೂ ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡಿಸ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀವಿ. ಟಾಟಾ, ಬಾಯ್ ಬಾಯ್.